ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಎನಿಸಿದ ವಿಜಯಪುರ ಜಿಲ್ಲೆಯಲ್ಲಿ ಬಹುತೇಕ ಪ್ರತಿಯೊಂದು ಗ್ರಾಮ ಒಂದು ಐತಿಹಾಸಿಕ ಸ್ಮಾರಕಗಳನ್ನು, ಒಂದು ಐತಿಹಾಸಿಕ ಘಟನೆ, ಯಾವುದಾದ್ರೂ ಒಂದು ಐತಿಹಾಸಿಕ ವೈಶಿಷ್ಟ್ಯಗಳನ್ನು ಹೊಂದಿರುವಂತಹ ಜಿಲ್ಲೆ ನಮ್ಮ ವಿಜಯಪುರ. ಬನ್ನಿ, ವಿಜಯಪುರದ ಒಂದು ತಾಲೂಕು ಮುದ್ದೇಬಿಹಾಳ. ಮುದ್ದೇಬಿಹಾಳದ ಸಮೀಪದಲ್ಲಿರುವಂತಹ ನಾಲತವಾಡ ಎಂದು ಪ್ರಸಿದ್ಧ ಹೊಂದಿರುವಂತಹ ಗ್ರಾಮ. ಆ ಗ್ರಾಮದ ಅಲ್ಲಿರುವಂತಹ ಒಂದು ಹಳೆಯ ವಾಡೆ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನಾಲತವಾಡದ ದೇಶಮುಖರ ವಾಡೆ. ಆತ್ಮೀಯರೇ, ಈಗ ನಾವು ನಿಂತಿರೋದು ನಾಲತವಾಡ ದೇಶಮುಖರ ಮನೆಯ ಪ್ರವೇಶ ದ್ವಾರ. ತುಂಬ ಶಿಥಿಲ ಸ್ಥಿತಿಯಲ್ಲಿ ಇದು ಇದ್ದು ಇವತ್ತು ಪ್ರವೇಶ ಬಂದಾಗಿದೆ. ಒಳಗೆ ಯಾವುದೇ ರೀತಿ ಕಟ್ಟಡ ಅದು ಸುಸಜ್ಜಿತವಾಗಿ ಉಳಿದಿಲ್ಲ ಅಂತನ್ನುವಂಥದ್ದು. ಇದು ಅವರ ಮನೆಯ ಪ್ರವೇಶ ದ್ವಾರ. ಆತ್ಮೀಯರೇ, ಈ ನಲವತ್ತು ವಾಡಕ್ಕೆ ಈ ಹಿಂದೆ ಲೀಲಾವತಿ ಪಟ್ಟಣ ಅನ್ನುವಂಥ ಹೆಸರಿತ್ತು ಅಂತ ಅಲ್ಲಿ ಗ್ರಾಮದ ಜನರು ಹೇಳ್ತಾರೆ. ಅಲ್ಲಿ ಇರುವಂತಹ ದೇವಸ್ಥಾನದಲ್ಲಿನ ಆಧಾರಗಳು ಇದು ಲೀಲಾವತಿ ಪಟ್ಟಣ ಅನ್ನೋದು ಹೇಳ್ತದೆ. ನಂತರ ಈ ಗ್ರಾಮಕ್ಕೆ ಒಬ್ಬ ಪವಾಡ ಪುರುಷರು ಪ್ರಯಾಣ ಮಾಡುತ್ತಾ ಬಂದು ಈ ಊರಿನಲ್ಲಿ ಅವರು ಒಂದು ಪವಾಡ ಮಾಡ್ತಾರೆ. ಅದು ಅವರ 40ನೇ ಪವಾಡ ಆಗಿರುವುದರಿಂದ ಆ ಊರಿಗೆ 40ನೇ ಪವಾಡ, 40ನೇ ಪವಾಡ ಹೋಗಿ ಮುಂದೆ ಅದು 40 ವಾಡ ಆಯಿತು ಅಂತನ್ನೋದು ಆ ಗ್ರಾಮದ ಹಿರಿಯರ ಅಭಿಪ್ರಾಯ. ಜೊತೆಗೆ ಇಲ್ಲಿರುವಂಥ ದೇಶಮುಖ ಮನೆತನದ ಶ್ರೀಮಂತರು 40 ವಾಡೆಗಳ ಒಡೆಯರಾಗಿದ್ದರು ಅಥವಾ 40 ಹಳ್ಳಿಗಳ ಒಡೆಯರಾಗಿದ್ದರು ಅನ್ನೋ ಕೂಡ ಇನ್ನೊಂದು ನಿಷ್ಪತ್ತಿ ಹೇಳ್ತದೆ. ಈ ಗ್ರಾಮ ಶೈಕ್ಷಣಿಕವಾಗಿ ಮುಂದುವರೆದಂಥದ್ದು. ಒಂದು ಸಣ್ಣ ಗ್ರಾಮವಾದರೂ ಇಲ್ಲಿ ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ, ಪದವಿ ಹಾಗೂ B.Ed ಕಾಲೇಜ್ದಂತಹ ಶೈಕ್ಷಣಿಕ ಕೇಂದ್ರಗಳು, ಅಲ್ಲದೆ ಅನೇಕ ಖಾಸಗಿ ಈ ಬೇಸಿಗೆ ಕ್ಲಾಸ್ಗಳನ್ನು ನಡೆಸುವಂತಹ ಕೋಚಿಂಗ್ ಕ್ಲಾಸ್ ಸೆಂಟರ್ಗಳು ಕೂಡ ಇವತ್ತು ನಲವತ್ತವಾಡ ಭಾಳ ಪ್ರಸಿದ್ಧವಾಗಿರುವಂಥದ್ದು. ಈ ನಲವತ್ತವಾಡದ ದೇಶಮುಖ ಮನೆತನ ಶ್ರೀಮಂತರು ಹಾಗೂ ರಾಜಕಾರಣದಿಂದ ಗುರುತಿಸಿಕೊಂಡಂಥವರು. ಈ ಮನೆತನದ ಜಗದೇವರಾವ್ ದೇಶಮುಖರು ಕರ್ನಾಟಕದ ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಅವರು ಶಾಸಕರಾಗಿದ್ದು, ಅವರು ಸಚಿವರು ಕೂಡ ಆಗಿದ್ದರು ಅನ್ನೋದು ಕೂಡ ನಮಗೆ ಗೊತ್ತಾಗ್ತದೆ. ಅರಣ್ಯ ಇಲಾಖೆಯ ಸಚಿವರಾಗಿದ್ದರು. ಮುಂದೆ ಬೊಮ್ಮಾಯಿಯವರ ಕಾಲದಲ್ಲಿ ಅವರು ಭೂ ಮತ್ತು ಗಣಿ ವಿಜ್ಞಾನಿ ಇಲಾಖೆ ಸಚಿವರು ಕೂಡ ಆಗಿದ್ದರು ಅಂತನ್ನೋದು ನಮಗೆ ಗೊತ್ತಾಗ್ತದೆ.
ಜನತಾದಳ ಸರ್ಕಾರದಲ್ಲಿದ್ದಂಥ ಸಂದರ್ಭದಲ್ಲಿ. ನಂತರ ಅವರ ಪತ್ನಿ ವಿಮಲಾಬಾಯಿ ದೇಶಮುಖರು ಕೂಡ ಶಾಸಕರಾಗಿದ್ದರು. ಒಂದು ವೈಶಿಷ್ಟ್ಯ ಏನೆಂದರೆ, ವಿಜಯಪುರ ಜಿಲ್ಲೆಯ ಇದುವರೆಗಿನ ಸ್ವಾತಂತ್ರ್ಯಗೊಂಡ ನಂತರ ಇದುವರೆಗಿನ ಏಕೈಕ ಮಹಿಳಾ ಒಬ್ಬ MLA ಅಂತ ಅನ್ನಬಹುದು ನೀವು. ಇದುವರೆಗೂ ಅನೇಕ ಜನ ಮಹಿಳಾ ರಾಜಕಾರಣಿಗಳು ಪ್ರಯತ್ನ ಮಾಡಿದರೂ ಕೂಡ ಶಾಸಕ ಸ್ಥಾನಕ್ಕೆ ಹೋಗಿರಲಿಲ್ಲ. ಆ ಸ್ಥಾನವನ್ನು ಮೊದಲ ಬಾರಿಗೆ ಪಡೆದುಕೊಂಡವರು ವಿಮಲಾಬಾಯಿ ದೇಶಮುಖರು. ಇವತ್ತು ಅವರಿಬ್ಬರೂ ನಮ್ಮ ಮಧ್ಯೆ ಇಲ್ಲ. ಆದರೂ ಅವರ ಬಾಳಿ ಹೋದಂತಹ ಮನೆತನ ನಾಲತವಾಡ ದೇಶಮುಖರ ವಾಡಿ ಅಂತ ಕರೀತಾರೆ. ಭಾಳ ಬೃಹತ್ತಾದಂಥ 3 ಎಕರೆಗಿಂತ ಹೆಚ್ಚು ದೊಡ್ಡದಾದಂತಹದ್ದು ಒಂದು ಈ ವಾಡೆ. ಆದರೆ ಅದು ದುಸ್ಥಿತಿಯಲ್ಲಿಲ್ಲ ಅಂತನ್ನೋದೇ ಒಂದು ನೋವಿನ ಸಂಗತಿ. ಬನ್ನಿ, ಅದರ ಅವಶೇಷಗಳನ್ನು ನೋಡೋಣ. ವೀಕ್ಷಕರೇ, ಈಗ ನಾವು ನಿಂತಿರೋದು ನಲವತ್ವಾಡದ ನಾಡಗೌಡರ ವಾಡೆಯ ಮುಂದೆ. ಬನ್ನಿ, ಅದರದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇಲ್ಲಿ ಇದು ದನದ ಕೊಠಡಿ ಇತ್ತು, ನಾಲ್ಕು ಇದೆಲ್ಲ ಹಾಕೋಂಗದ ನೋಡಿ.
ಇಲ್ಲ, ಇದೇ ಇತ್ತು ಇದು ಮನೆ ಐತೆ ಅನಸ್ತ ಅಂತ.
ಹ್ಞೂ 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 ಹ್ಞೂ
ಇದು ಮನೆ ಫುಲ್ ಇರು ಮನಿನೇ ಐತೆ ಅನಸ್ತದೆ. ಇದು ಕಟ್ಟಿದ ಇಷ್ಟು ನೋಡಿದ್ರೆ ಖರ್ಚು ಗಿರ್ಚು ಎಲ್ಲ ಮಾಡಿ.
ಒಳಗೇನು ಇಷ್ಟೇ ಇಷ್ಟೇ ಸಣ್ಣ ಮನೆ ಹೆಂಗಿರ್ತದ ಅವ್ರದ್ದು?
ಅದೇ ಬಟ್ ನೋಡ್ಲ, ಮತ್ತೆ ಎಲ್ಲ ದಂಡಿನೇ ಅದ ನೋಡ್ಲ.
ಹ್ಞೂ ಹ್ಞೂ ಹ್ಞೂ
ಹೌದಲ್ಲ?
ಇಲ್ಲೊಂದು ಅಲ್ಲೊಂದು ಸೇಮ್ ಅದ, ಎರಡು ಮಾಡೋದು.
ಹ್ಞೂ
ಎರಡು ಮತ್ತೆ ಎರಡು ಅಂತಸ್ತು ಬೇರೆ ಅವನು.
ಹ್ಞೂ ಹೌದು, ಎರಡು ಅಂತಸ್ತು ಇಲ್ಲಿ ಏರ್ ಹೋಗೋದಲ್ಲ.
ನಾಲ್ಕು ಅದ ಬಿದ್ದು. ಏಟು?
ಎಷ್ಟು ಕೆಟ್ಟ ಸ್ಥಿತಿ ಒಳಗದ ನೋಡಿ. ಒಂದು 2 ಎಕರೆ ಮೇಲೆ ಇರ್ಬೇಕು ಮನೆ.
2 ಎಕರೆ ಐತಿ.
ಹ್ಞೂ
ಇದು ಔಟ್ ಇರ್ಬೇಕು. ಇದು ಎಂಟ್ರೆನ್ಸ್ ಏನು ಇರ್ಬೇಕು ಅಂದ್ರೆ ಔಟ್ ಹೌಸ್ ಯಾರು ಕೆಲಸದವ್ರಿಗೆ.
ಹ್ಞೂ ಇಲ್ಲಿಂದ ಹಾಯ್ದು ಹೋಗ್ಲಿಕ್ಕೆ ಇರೋ ಹಂಗೇನ್ರಿ?
ಇದು
ಹಾಂ, ಇದು ಹಾಯ್ದು ಹೋಗುವಂಗದ ಎಲ್ಲ.
ಹಳೆ ಎಂಟ್ರೆನ್ಸ್ ಏನ?
ಇದೇ ಎಂಟ್ರೆನ್ಸ್, ಬಾಗಿಲು ಎಂಟ್ರೆನ್ಸ್ ಅದ.
ಎಂಟ್ರೆನ್ಸ್ ರೀ. ಗಾಡಿ ಮನೆ.
ಹ್ಞೂ ಇಲ್ಲಿಂದ ಬರುವಂಗಿತ್ತು.
ಹೌದು, ಹಳೆ ಎಂಟ್ರೆನ್ಸ್ ಇದೆ.
ಹ್ಞೂ
ಕೂಡು ಪೂಜಾ ಇದು ಮೇನ್ ಮನೆ ಅದ.
ಹ್ಞೂ ಏನದು ಮನೆ.
ಮೇನ್ ಮನೆ ಈ ಕಡೆ ಎಲ್ಲ ಇವ್ರಿಗೆ ಮಂದಿಗೆ ವಸ್ತು ಇರ್ಲಿಕ್ಕೆ ಇರ್ಬೇಕು.
ಹ್ಞೂ
ಶಿವಲಿಂಗ ಗುಡಿ ಅದ ನೋಡಿ.
ಆತ್ಮೀಯರೇ, ಈಗ ನಾವು ನಿಂತಿರೋದು ನಾಲತವಾಡ ದೇಶಮುಖರ ಮನೆಯ ಪ್ರವೇಶ ದ್ವಾರ. ತುಂಬ ಶಿಥಿಲ ಸ್ಥಿತಿಯಲ್ಲಿ ಇದು ಇದ್ದು ಇವತ್ತು ಪ್ರವೇಶ ಬಂದಾಗಿದೆ. ಒಳಗೆ ಯಾವುದೇ ರೀತಿ ಕಟ್ಟಡ ಅದು ಸುಸಜ್ಜಿತವಾಗಿ ಉಳಿದಿಲ್ಲ ಅಂತನ್ನುವಂಥದ್ದು. ಇದು ಅವರ ಮನೆಯ ಪ್ರವೇಶ ದ್ವಾರ.
ಯಾಕರಿ ರೊಕ್ಕ ಕಟ್ಟಿ ಯಾಕರಿ?
ಈಗ ಇದು ಕಟ್ಟಡ ಯಾರ್ದು ಮನೆ ರೀ ಇದು?
ಇದು ಇಮ್ಲಾಬಾಯಿ ದೇಶ್ಮುಖ್ರದ್ರಿ.
ವಿಮಲಾಬಾಯಿ ದೇಶ್ಮುಖರದು. ಅವ್ರಕ್ಕಿಂತ ಮೊದಲು ದೇಶ್ಮುಖ್ ಮನೆತನ
ದೇಶ್ಮುಖ್ರ ಮನೆ ಜಗದೇವ್ ದೇಶ್ಮುಖ ಅವ್ರ ಗಂಡ.
ಜಗದೇವ್ ದೇಶ್. ಈಗ ಇದು ಮನೆ ಕಟ್ಟಡದ ಯಾರು ಇರಂಗಿಲ್ಲ.
ಮನೆ ಕಟ್ಟ್ಯಾರ, ಬಟ್ ಯಾರೋ ವಂಶಸ್ಥರೊಳಗೆ ಸ್ವಲ್ಪ ಅವರು ಯಾರೂ ಇಲ್ಲ.
ಈಗ ಎಲ್ಲಿದ್ದಾರೆ ಅವ್ರ ವಂಶಸ್ಥರು ಯಾರು?
ಅವರು ವಂಶಸ್ಥರು ಅದಾರ. ಒಬ್ಬರು ಸಕಲೇಶ್ಪುರ ಅದಾರ, ಒಬ್ಬರು ಫಾರಿನ್ದಾಗ ಇರ್ತಾರ, ಒಬ್ಬರು ಪುಣೆ ಇದು ಯಾವುದದು ಮಹಾರಾಷ್ಟ್ರದಾಗ ಇರ್ತಾರೆ.
ಸಕಲೇಶ್ಪುರ ಫಾರಿನ್ದಾಗ ಇರ್ತಾರೆ, ಮಹಾರಾಷ್ಟ್ರನಾಗ ಇರ್ತಾರೆ. ಇದು ಎಷ್ಟು ದಿನದ ಮೊದಲ ಪೂರ್ತಿ ಮನೆಯೊಳಗೆ ಜನ ಇದ್ದು ಎಲ್ಲ ಸಂಸಾರ ನಡೆದಿರುವಂಥದ್ದು. ಎಷ್ಟು ದಿನ ಆಯ್ತು ಬಂದು ಬಿದ್ದಿದ್ದು ಮನೆ?
ಈಗ ಒಂದು ಈ ಮನೆ ಅಂದ್ರೆ ಸರಿ ಸುಮಾರು ಅಪ್ಪರಿಗೆ ಗೊತ್ತಿ ಒಂದು 150 ವರ್ಷ ಆಯ್ತದು.
150 ವರ್ಷ ಆಯ್ತು, ಯಾರು ಇಲ್ಲೇ ಇಲ್ಲ.
ಏ ಇಲ್ಲ ಇಲ್ಲ, ಅವರು ಮೊನ್ನೆ ಈಗ ಒಂದು 10-12 ವರ್ಷ ಆಯಿತು ಇಮ್ಲಾಬಾಯಿ ದೇಶ್ಮುಖ್ ತೀರ್ಕೊಂಡು.
ಹಾಂ ಹಾಂ ಇದ್ರು ಇಲ್ಲಿದ್ರು.
ಆತ ಅದಕ್ಕಿಂತ ಮುಂಚೆ ಇದ್ದರು, ಈಗ ಸದ್ಯಕ್ಕಿಲ್ಲ.
ಅಂದಾಜು ಎಷ್ಟು ಎಕರೆ ಅದ್ರ ಮನೆ ಅದು?
ಇದು ಒಂದು 3 ಎಕರೆ ಆಗ್ಬೋದು. ಯಾಕ್ರಿ 4 ಎಕರೆ, ಸರಿ ಸುಮಾರು 4 ಎಕರೆ ತನಕ ಬರ್ಬೋದು.
3 ಎಕರೆ. ಈ ಊರು ಗೌಡ್ರ ಇವರು?
ಊರು ದೇಸಾಯರು ದೇಶ್ಮುಖ್ರು.
ದೇಸಾರ್ ದೇಶ್ಮುಖರು. ಅಂದ್ರೆ ಈ ಊರು ಗೌಡ್ರು ಯಾರು ಇದ್ದ?
ಊರು ಗೌಡ್ರು ಇವರಲ್ಲ, ಅವರು ಅದೇ ನಾಡ್ಗೌಡ್ರಲ್ಲ, ಊರು ಗೌಡ್ರು ನಾಡ್ಗೌಡ್ರಲ್ಲ ಅವರು.
ನಾಡಗೌಡ ಅಂತ ಬರ್ತಾರೆ ಯಾರು? ಹಾಂ,
ಇಲ್ಲಿ ಬಿ ಪಾಟೀಲ್ ಅಂತದಾರ ಅವರು.
ಈ ನಾಡಗೌಡ್ರದೊಂದು ಹುಡೆ ಬರ್ತದ ಇಂಥದ್ದು ಮನೆ?
ಉಡೆ ಅಂತಿಲ್ಲ, ಅವ್ರದ್ದು ವಾಡೆ ಐತ್ರಿ, ಅವ್ರದ್ದೊಂದು ಹಳಿದೈತಿ.
ವಾಡೆ ಅದ ಹಳೇದು ತುಂಬ. ಎಲ್ಲಿ ಯಾವ ಏರಿಯಾದಾಗ ಬರ್ತದೆ ನಾಡಗೌಡ?
ನಾಡ್ಗೌಡ್ರು ಓಣಿನೇ ಅಂತ ಐತ್ರಿ ಅವ್ರು.
ಇದಕ್ಕೆ ಯಾವ ಓಣಿ ಅಂತಾರೆ?
ಇದಕ್ಕೆ ದೇಶ್ಮುಖ್ ಓಣಿನೇ ಅಂತ ಕರೀತಾರೆ.
ದೇಶ್ಮುಖರ ಓಣಿ ಅಂತ ಅಂತ. ಬಟ್ ಭಾಳ ಕೆಟ್ಟ ಸ್ಥಿತಿ ಒಳಗೆ ಅದು ಇಟ್ಟದ್ದು. ಚಂದಾಗಿ ಯಾರು ಇಟ್ಕೊಂಡು ಹೋಗ್ಬೇಕೈತೆ? ಯಾರು ಅವ್ರ ಗಂಡು ಮಕ್ಕಳದು ಯಾರು ಇದ್ದಿದ್ದಿಲ್ಲ ಅವರಿಗೆ?
ಅವರು ವಂಶಸ್ಥರು ಗಂಡು ಮಕ್ಕಳಿಲ್ಲ, 3 ಮಂದಿ ಹೆಣ್ಮಕ್ಳು ಅವ್ರಿಗೆ ಅಷ್ಟೇ.
ವಿಮಲಾಬಾಯಿ ದೇಶ್ಮುಖ್ ಅವ್ರಿಗೆ 3 ಮಂದಿ.
ಇಮ್ಲಾಬಿ ಅವ್ರಿಬ್ಬರು ಅಂದರೆ ಜಗದೇವಪತಿನಿಗೆ ಇಬ್ಬರು ಹೆಣ್ಮಕ್ಳು, ಹೆಣ್ರು.
ಹಾಂ
ಮೊದಲನೇ ಹೆಂಡತಿಗೆ ಇಬ್ಬರು, ಎರಡನೇ ಹೆಂಡತಿಗೆ ಒಂದು ಒಬ್ಬ ಆದ್ರೆ ಒಬ್ಬರೇ ಇದಾರೆ, ಹೆಣ್ಣು ಹೆಣ್ಣು.
ಹಾಂ. ವಿಮಲಾಬಾಯಿ ದೇಶ್ಮುಖ್ರಿಗೆ ಮಕ್ಕಳಿದ್ರ ಇಲ್ಲ? ಗಂಡ ಹೆಣ್ಣು. ಅವ್ರಿಗೆ ಯಾವ ಊರಿಗೆ ಕೊಟ್ಟರೆ ಅವರಿಗೆ?
ಅವರು ಪುಣೆ ಇದು ಮಹಾರಾಷ್ಟ್ರಕ್ಕೆ ಕೊಟ್ಟಾರ, ಮಹಾರಾಷ್ಟ್ರದಾಗ ಯಾವುದೋ ಒಂದು ಹಳ್ಳಿ.
ಈಗ ಇದನ್ನು ಯಾರು ನೋಡ್ಕೊಂಡು ಹೋಗ್ತಾರೆ ಎಲ್ಲ ಆಸ್ತಿ ನೋಡ್ಕೊಂಡು ಹೋಗ್ತಾರೆ ಬರೋದು.
ಈಗ ಅವ್ರು ಬರ್ತಾರೆ, ಯಾವಾಗ ಬಂದು ನೋಡ್ಕೊಂಡು ಹೋಗ್ತಾರೆ.